ಹಾಯ್ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. Welcome back to another video. ಈ ವಿಡಿಯೋ ಒಂದು ಎಮೋಷ್ನಲ್ ವಿಡಿಯೋ. ಇದು ವರ್ಷಕ್ಕೊಂದ್ಸಲ ನಾವು ಯಾವಾಗಲೂ ಹೋಗ್ತೀವಿ. ನಮ್ಮ ತಂದೆ ತಾಯಿ ಸಮಾಧಿ ಪೂಜೆ ಮಾಡಬೇಕಿರುತ್ತೆ. ಫಸ್ಟು ಕುಣಿಗಲಲ್ಲಿ ಹೋಗಿ ನಮ್ಮ ತಂದೆಯವ್ರ ಸಮಾಧಿ ಎಲ್ಲ ಅಲಂಕಾರ ಮಾಡಿ, ನಮ್ಮ ಮಾಮ ಅಜ್ಜಿ ಎಲ್ಲರದು ಅಲ್ಲೇ ಇರೋದು, ಅಲ್ಲೆಲ್ಲ ಪೂಜೆ ಮುಗಿಸಿ ಯಾವಾಗಲೂ ಅಷ್ಟೇ ವರ್ಷಕ್ಕೆ ಒಂದು ಸಲ 2 ದಿವಸ ಹೋಗೇ ಹೋಗ್ತೀವಿ. ಎಲ್ಲ ಹೋಗಿ ಪೂಜೆ ಮಾಡಿ ನೋಡಿ ಯಾವ ಥರ ಎಲ್ಲ ಅಲಂಕಾರ ಮಾಡಿರ್ತಾರೆ ಅಂತ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಆಮೇಲೆ ಹೋಟ್ಲಿಗೆ ಹೋದ್ವಿ.
ಸ್ವಲ್ಪ ಮುಂದೆ ಕರ್ಕೊಂಬಂದಿದ್ದ, ಚೆನ್ನಾಗಿದೆ.
ಹೆಂಗಿದೆ ಶೆಟ್ರೆ ದೋಸೆ?
ಹೋಗಿದ್ವಿ ನಾವು, ಇವರು ವಿಲಾಸ್ ಕರ್ಕೊಂಡು ಹೋಗಿದ್ರಲ್ಲ,
ಇದು ನನ್ನ ತಟ್ಟೆ, ಇದು ಖಾಲಿಯಾಗಿದೆ.
ಕಾರ್ ಮಾಡಿ ಕರ್ಕೊಂಡು
ಇಡ್ಲಿ ವಡೆ ದೋಸೆ.
ಇದು ಇವನ್ ತಟ್ಟೆ ಖಾಲಿ ಆಗಿದೆ. ಇದು ಇವನ್ ತಟ್ಟೆ ಖಾಲಿ ಆಗಿದೆ.
ಹೆಂಗಿತ್ಮಾ ಇಡ್ಲಿ? ಇಡ್ಲಿ ವಡೆ ಹೆಂಗಿತ್ತು?
ಸಖತ್ತಾಗಿ.
ವಡೆ ತಿಂದೇ ಇಲ್ಲ ನೀವು. ಚೆನ್ನಾಗಿತ್ತಾ?
ಮತ್ತೆ ನೀನೇನು ಕೇಳಿದೆ?
ನಾನು ದೋಸೆ ದೋಸೆ ತಿಂದೆ.
ಹೋಟ್ಲೆಲ್ಲ ಮುಗೀತು. ಅಲ್ಲಿಂದ ನಮ್ಮ ಅತ್ತೆನ ಮನೆಗೆ ಬಿಟ್ಟು ಆಮೇಲೆ ಅದೇ ಚಿತ್ರದುರ್ಗಕ್ಕೆ ಹೊರಟ್ವಿ. ಅಲ್ಲಿ ಹೋಗ್ಬೇಕಾದ್ರೆ ತುಮಕೂರ್ಗೆ ಹೋದ್ವಿ. ಅಲ್ಲಿ ಎಳ್ಳಿಕಾಯಿ ಟೀ ಚೆನ್ನಾಗಿರುತ್ತೆ, ಯಾವಾಗಲೂ ಅಲ್ಲಿ ಹೋದರೆ ನಾವು ಅಲ್ಲಿ ಕುಡ್ಕೊಂಡೇ ಹೋಗ್ತೀವಿ. ಹೋಗಲ್ಲಿ ನಿಲ್ಲಿಸಿದ್ವಿ. ಮತ್ತು ಎಳ್ಳಿಕಾಯಿ ಟೀ ಎಲ್ಲರೂ ತೊಗೊಂಡ್ವಿ. ತುಂಬ ಸಖತ್ತಾಗಿರುತ್ತೆ ಎಳ್ಳಿಕಾಯಿ ಟೀ. ನಾವೆಲ್ಲೂ ಕುಡ್ದು ಇಲ್ಲ, ಬೆಂಗಳೂರಲ್ಲೂ ಇದು ನಾನು ನೋಡಿಲ್ಲ. ಬಟ್ ಅಲ್ಲಿ ತುಮಕೂರ್ಗೆ ಹೋದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಸಕ್ಕತ್ತಾಗಿದೆ.
ಅಲ್ಲಿ ಕುಡಿದ್ವಿ. ಎಲ್ಲರೂ ಟೇಸ್ಟ್ ಮಾಡಿ ಆಮೇಲೆ ಈ ಕಡೆ ಹೊರಟ್ವಿ. ಮತ್ತು ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ನಮ್ಮ ತಾಯಿ ಸಮಾಧಿ ಇದೆ, ಆಮೇಲೆ ನಮ್ಮ ಮುತ್ತಾತ ಅವ್ರ ಸಮಾಧಿ ಇದೆ. ಅಲ್ಲಿ ಪೂಜೆ ಮಾಡಿ ಅಲ್ಲಿಂದ ಹೊರಡಬೇಕಿತ್ತು ಬೆಂಗಳೂರಿಗೆ. ನಮ್ಮ ತಾಯಿ ಸಮಾಧಿ ಇದೆ, ನಮ್ಮ ಮುತ್ತಾತ ಅವ್ರದ್ದು ಈ ಕಡೆ ಇದೆ, ಅವ್ರದ್ದು ಪೂಜೆ ಮಾಡಿರೋದು ಅವ್ರ ಪಕ್ಕನೇ ಇರುತ್ತೆ. ಅಲ್ಲಿ ಪೂಜೆ ಮಾಡಿ ಸರಿ ನಮ್ಮ ಅಜ್ಜಿ ಮನೆ ಮತ್ತು ನಾವು ಬೆಳೆದಿರೋ ಜಾಗ ಎಲ್ಲ ಇತ್ತು, ಅಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಹೋಗ್ಬೇಕಾದ್ರೆ ಬಜ್ಜಿ ತಿನ್ನಬೇಕು ಅಂತ ಹಠ ಮಾಡಿದೆ. ನಾವು ಚಿಕ್ಕ ವಯಸ್ಸಿಂದ ಇದೇ ಅಂಗಡಿಯಲ್ಲಿ ಬಜ್ಜಿ ತಿಂತಾ ಇದ್ದಿದ್ದು, ಒಳ್ಳೆ ಟೇಸ್ಟು ನೋಡೋಣ ಅಂತ ಹೋದ್ವಿ. ಇವತ್ತಿಗೂ ಸೇಮ್ ಅದೇ ಟೇಸ್ಟು. ಕಡಲೆಪುರಿ ಮಂಡಕ್ಕಿ ಕೊಡ್ತಾರೆ. ಯಾರಾದರೂ ಚಿತ್ರದುರ್ಗ ಹೋದರೆ ಇಲ್ಲಿ ಹೋಗಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಆಮೇಲೆ ನಾವು ಬೆಳೆದಿರೋದು ಆಟ ಆಡಿರೋ ಜಾಗ.
ಇಲ್ಲೆಲ್ಲ ಮರಗಳಿದ್ವು, ಇಲ್ಲೆಲ್ಲ ಹೆಂಚಿನ ಮನೆ ಇದ್ವು.
ಮರಗಳು ಇದ್ವು ಅವಾಗ. ಹಾಂ ಹಾಂ ಹೌದಲ್ಲ, ಕರೆಕ್ಟ್. ಇಲ್ಲಿ ಫುಲ್ಲು ಐತೆ.
ಎಲ್ಲೋ ಹೊಡೆದಾಕ್ಬಿಟ್ಟವ್ರೆ. ಕಿರಣ್ ಇವಂದು ಇಲ್ಲಿ ಅಜ್ಜಿ ಆಟೋದ್ ಬರೋರು, ಆಟೋದ ಮನೆ ಇಲ್ಲಿ.
ಶಿವದ.
ಇದು ಇತ್ತು, ಮಾಮೂಲಿ ಇತ್ತು.
ಈ ಮನೆ ಹಂಗೆ ಐತೆ ನೋಡಿ.
ಹಾಂ.
ಇದೇ ಶಿವದು.
ಹಾಂ, ಇದೆ ಜಿಹಾದ್ ಈ ಕಡೆ. ಹಾಂ, ಗೊತ್ತೇ ಆಗಲ್ಲ ಅಲ್ಲ.
ಕಟ್ಬಿಟ್ಟವ್ರಲ್ಲ.
ಹ್ಞೂ.
ಆ ಮೆರೂನ್ ಬಿಲ್ಡಿಂಗ್.
ಹ್ಞೂ, ಇದೇನೆ ಇಲ್ಲಿಂದ ಅಟ್ಯಾಚ್. ಅಭಿಯವರು ಫಸ್ಟ್ ಇದ್ದಿದ್ದು ಇಲ್ಲಿ ಹೇಳ್ಬ.
ಅಜ್ಜಿ ಮನೆ, ನಮ್ಮ ಅತ್ತೆ ಮನೆ ಎಲ್ಲ ನೋಡಿದ್ವಿ. ನಾವು ಆಟ ಆಡಿದ ಜಾಗ ಎಲ್ಲ ನೋಡಿ ಹೇಳಿದ್ದೀವಿ. ಮತ್ತು ಅಲ್ಲಿಂದ ಬೆಂಗ್ಳೂರಿಗೆ ಹೊರಡ್ಬೇಕಾಯ್ತು, ರಾತ್ರಿ ಆಗೋಗಿತ್ತು. ಸರಿ ಹೋಗೋಣ ಅಂತ ಅಲ್ಲಿಂದ ಶಿರಾಗೆ ಹೊರಟ್ವಿ. ಅಲ್ಲಿ ನಮ್ಮ ಅತ್ತೆ ಮನೆ ಇದೆ, ಅಲ್ಲೊಂದು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅಲ್ಲಿಂದ ಬೆಂಗ್ಳೂರು ಬಸ್ ಹತ್ತೋಣ ಅಂತ ಹೊರಟ್ವಿ. ತುಂಬ ನೈಟ್ ಆಗಿಬಿಟ್ಟಿತ್ತು, ಕತ್ತಲಾಗಿತ್ತು. ಆಮೇಲೆ ಇದೊಂದು ಪ್ಲೇಸ್ ತೋರಿಸ್ತೀನಿ. ಈ ಪ್ಲೇಸ್ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ. ಇದು ಫೇಮಸ್ ಪ್ಲೇಸು. ಮತ್ತು ಇಬ್ಬರು ಸೂಪರ್ ಸ್ಟಾರು ಇಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾವೆಲ್ಲ ಇಲ್ಲಿ ಓಡಾಡಿ ಇಲ್ಲಿ ಆಟ ಆಡಿರೋದು ನಮ್ಮ ಪುಣ್ಯ. ನಮ್ಮ ಅಜ್ಜಿ ಮನೆ ಹತ್ರನೇ ಇರೋದು ಈ ಪ್ಲೇಸು. ನೋಡಿ, ಯಾರಿಗಾದ್ರೂ ಗೊತ್ತಾದರೆ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ಜಾಗ ಯಾವುದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.